ಟಿವಿ ನ್ಯೂಸ್ ವಾಹಿನಿಗೆ ಸ್ವಾಗತ ಡ್ಯಾಮ್ ನಿಂದ ಧಾರವಾಡಕ್ಕೆ ನೀರು ಯೋಜನೆಗೆ ವಿರೋಧದ ಬಗ್ಗೆ ಶಾಸಕ ವಿನಯ್ ಕುಲಕರ್ಣಿ ಏನಂದ್ರು ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ ಒಳಚರಂಡಿ ನಿಗಮ ಮಂಡಳಿ ಅಧ್ಯಕ್ಷರು ಆದ ಶ್ರೀ ವಿನಯ್ ಕುಲಕರ್ಣಿ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಸಂದರ್ಶನ ನಡೆಸಿ ಅಭಿವೃದ್ದಿ ಕೆಲಸಗಳು ಮಲಪ್ರಭಾ ನತೆಗೆ ಕೊಳಚೆ ನೀರು ಬಿಡುತ್ತಿರುವುದು ಡ್ಯಾಮ್ ನಿಂದ ಧಾರವಾಡಕ್ಕೆ ನೀರು ತೆಗೆದುಕೊಂಡು ಹೋಗುವುದು ಮಂತ್ರಿಗಿರಿ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರಪಡಿಸಿದ್ದಾರೆ ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ ಒಳಚರಂಡಿ ಜನೇತ್ರ ಮಂಡಳಿ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ವಿನಯ್ ಕುಲಕರ್ಣಿ ಸಾಹೇಬ್ ಸಿಕ್ಕಿದ್ದಾರೆ ಇವತ್ತು ಸಾಕಷ್ಟು ಒಂದ್ ರೀತಿ ಏನೋ ಎರಡು ಮತ್ತು ನಾಲ್ಕನೇ ವಾರ್ಡ್ಗಳ ಒಂದ್ ರೀತಿ ವಿವಿಧ ಫಲಾನುಭವಿಗಳಿಗೆ ಯಂತ್ರಗಳನ್ನು ವಿತರಣೆ ಮಾಡಿದ್ದಾರೆ ಸರ್ ನಮಸ್ತೆ ನಮಸ್ತೆ ಸರ್ ಇಲ್ಲ ಇವತ್ತು ನಾವು ಎಲ್ಲಕ್ಕಿಂತ ಮುಖ್ಯವಾಗಿ ಹಾಗೆ ಹಕ್ಕು ಪತ್ರ ವಿತರಣೆಗಳನ್ನು ಮಾಡಿದ್ವಿ ಜೊತೆಗೆ ಕೆಲವು ರಾಟಿ ಯಂತ್ರಗಳನ್ನು ವಿತರಣೆ ಮಾಡಿದ್ದೇವೆ ಎಲ್ಲ ಕೂ ಮುಖ್ಯವಾಗಿ ನಮ್ಗೆ ಹಕ್ಕುಪತ್ರ ವಿತರಣೆ ನಮ್ಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಮಸ್ಯೆ ಇದ್ದಂಥದ್ದಿತ್ತು ಇವತ್ತ ಹದಿನೇಳು ನೂರ ಹಚ್ಚಿಲರ ಮಂದಿ ಇವತ್ತು ಹಕ್ಕು ಪತ್ರ ವಿತರಣೆ ಮಾಡಿವಿ ಆಮೇಲೆ ನಮ್ಮ ಕ್ಷೇತ್ರದಲ್ಲಿ ಓವರ್ ಫಲಾನುಭವಿಗಳು ಏಳು ಸಾವಿರದ ಒಂಬೈನೂರ ನಲ್ವತ್ತೊಂದು ಮಂದಿ ಫಲಾನುಭವಿಗಳಿಗೆ ಇವತ್ತಿದ್ರಿಂದ ಲಾಭ ಸಿಗುತ್ತೆ ಏಳು ಸಾವಿರ ಮಂದಿಗೆ ನಾವು ಹಕ್ಕು ಪತ್ರ ವಿತರಣೆ ಮಾಡ್ಕೊಡುವಂತ ಕೆಲಸ ಮಾಡ್ತೀವಿ ಸರ್ ತಾವು ಒಳಚರಂಡಿ ನಿಯಂತ್ರಣ ಮಂಡಳಿ ಆದೇಶ ಆದ್ಮೇಲೆ ವಿಶೇಷವಾಗಿ ಮಲಪ್ರಭಾ ನದಿಗೆ ಪ್ರವೇಶ ಮಾಡ್ತಕ್ಕಂಥ ಕಾನಾಪುರ್ಗೆ ಇವತ್ತೂ ಸಹ ಒಂದ್ ರೀತಿ ಕಾನಾಪುರ ಪಟ್ಟದಿಂದ ಕೊಳಚೆ ನೀರು ಮತ್ತೆ ತ್ಯಾಜ್ಯ ವಸ್ತುಗಳು ಬರ್ತಾವ್ ಸರ್ ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಇನ್ನೂ ತ್ಯಾಜ್ಯ ಸಂಸ್ಕರಣಾ ಘಟಕ ವಿಳಂಬ ಆಗಿದೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಸರ್ ಇಲ್ಲ ಇದು ನಾನು ಗಮನಕ್ಕೆ ಬಂದಿಲ್ಲ ಆ ಭಾಗದ ಶಾಸಕರುಗಳು ಇರ್ತಾರಲ್ಲ ಆ ಭಾಗದ ಶಾಸಕರಿದ್ದಂತವ್ರು ಇಂಥವು ಯಾವ್ದೋ ಸಮಸ್ಯೆಗಳಿದ್ರೆ ನಾವು ನೇರವಾಗಿ ಬಂದ್ಬಿಟ್ಟಾದ್ರೆ ನಾವ್ ಹೋಗ್ಬೇಕಾದ್ರೆ ಖುದ್ದಾಗಿ ನಾವು ವಿಸಿಟ್ ಮಾಡಿ ಅದೇನಾದ್ರು ಕೂಡ ಅದ್ ಪರಿಹಾರ ಹುಡುಕೊಡುವಂತ ಕೆಲಸ ನಾವ್ ಮಾಡ್ತೀವಿ ಯಾರು ನನ್ನ ಹತ್ರ ಬಂದ್ ಕಂಪ್ಲೇಂಟ್ ಮಾಡಿರ್ತಾರ ಅಥವಾ ಅಲ್ಲಿ ಯಾವ್ದೋ ನಿಂತಾವ ಅಂತಂದ್ರೆ ಅಂತಲ್ಲ ನಾವು ವಿಸಿಟ್ ಮಾಡಿ ಅಂದ್ ಸರಿ ಮಾಡ್ಕೊಡುವಂತ ಕೆಲಸ ನಾವು ಮಾಡಿರ್ತೀವಿ ಇಂಜಿನಿಯರ್ ತುಂಬಾ ಇವತ್ತ ಈವ್ನಿಂಗ್ ಬಲ್ಗಾಮಿ ಕರಿತೀನಿ ಕರೋ ಇದ್ರ ಬಗ್ಗೆ ನಮ್ಮ ಮಾಹಿತಿ ತಗೊಂತೀನಿ ತಗೊಂಡ್ ಹಂಗೇನಾದ್ರು ನಾ ಖುದ್ದಾಗಿ ವಿಸಿಟ್ ಮಾಡಿ ಅನ್ಸರಿ ಮಾಡಿಕೊಡುವಂತ ಕೆಲಸ ಮಾಡಿಸ್ಕೊಳ್ತೇನೆ ಮುಂಜಾಗ್ರತೆ ಕ್ರಮವಾಗಿ ಮಳೆಗಾಲ ನಿಮ್ಮ ಕ್ಷೇತ್ರದ ಜನತೆ ಅಧಿಕಾರಿಗಳು ನೋ ಈ ಸಲ ನೋಡ್ರಿ ಮುಂಗಾರು ಮಳೆ ಬರ್ತಾ ಇತ್ತು ಫಸ್ಟ್ ಟೈಮ್ ನಮ್ಮ ಹಿಸ್ಟ್ರಿ ಒಳಗೆ ಈ ಏಪ್ರಿಲ್ ಇಂದ ಮೇ ವರೆಗೂ ಸಂಪೂರ್ಣವಾಗಿ ನಮ್ಮ ಅಷ್ಟು ಡ್ರೈನೇಜ್ಗಳನ್ನು ಕ್ಲೀನ್ ಮಾಡಿಸೋ ಕೆಲಸ ಫಸ್ಟ್ ಟೈಮ್ ದರ್ ಒಂದು ಡ್ರೈನು ಹೂಳೆತ್ತು ಅಂತ ಕೆಲಸ ಮಾಡಿವಿ ಬಿಕಾಸ್ ಆಫ್ ದಟ್ ಈ ಬಾರಿಗೆ ನಮ್ಮೆಲ್ಲಿ ಹೂ ಫ್ಲಡ್ಡಿಂಗ್ ಆದಂತಾಗಲಿ ನಮ್ಮ ಸಿಟಿಯಲ್ಲಿ ನಮ್ಮ ನನ್ನ ಕ್ಷೇತ್ರದ ಎಲ್ಲೂ ಆಗಿಲ್ಲ ಈ ಬಾರಿಗೆ ಬಹಳ ವ್ಯವಸ್ಥಿತವಾಗಿ ನೀರು ಹೋಗೈತಿ ಈ ಬಾರಿಗೆ ಎಲ್ಲೂ ಫ್ಲಡ್ಡಿಂಗ್ ಆಗಲಿ ಓವರ್ ಫ್ಲೋ ಕೆಲಸ ಆಗಲಿ ಎಲ್ಲೂ ಆಗಿಲ್ಲ ನಮ್ಮದು ಸರ್ ಈ ಕಡೆ ಭಾಗದ ಒಂದ್ ರೀತಿ ಹಿಡಕಲ್ ಒಂದ್ ರೀತಿ ಡ್ಯಾಮ್ ಇಲ್ಲ ಒಂದ್ ರೀತಿ ಧಾರವಾಡಕ್ಕೆ ಬರ್ತಕ್ಕಂಥ ನೀರು ಒಂದು ಪ್ರಾಜೆಕ್ಟ್ಗೋಸ್ಕರ ಇಲ್ಲೊಂದ್ ಕಡೆ ಸಾಕಷ್ಟು ಸಂಘಟನೆಗಳು ಸ್ಟ್ರೈಕ್ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ರಿ ಹಿಡ್ಕಲ್ ಡ್ಯಾಮ್ನಲ್ಲಿ ನಲ್ಲಿ ನೀರೇನು ಕಮ್ಮಿ ಇಲ್ಲ ಸಾಕಷ್ಟು ನೀರಿದೆ ಸುಮ್ಮನೆ ವಿರೋಧ ಮಾಡ್ಬೇಕಂತ ವಿರೋಧ ಆಗುವುದು ಕೂಡ ಅದು ಸರಿಯಲ್ಲ ಜೊತೆಗೆ ನಮ್ಮ ಭಾಗ ನಮ್ಮ ಭಾಗದಲ್ಲಿ ಇದ್ದಂತ ಸಾಕಷ್ಟು ನಾಯಕ ಆಗ್ಲೀನಿ ಅದು ಬರುವಂಥದ್ದು ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾಗೆ ಬರ್ತಾ ಇದೆ ನೀರು ನಮ್ಮ ಬೇಲೂರು ಇಂಡಸ್ಟ್ರಿಯಲ್ ಏರಿಯಾಕ್ಕೆ ನಾವು ಹಿಡ್ಕಲ್ ಡ್ಯಾಮಿಂದ ನೀರು ತಗೊಂತ ಇದೇವೆ ಯಾಕಂದ್ರೆ ಮಲಪ್ರ ನೀರಿನಲ್ಲಿ ಬಹಳ ದೊಡ್ಡ ದೊಡ್ಡ ಶಹರಗಳು ಮಲಪುರ ನೀರಿನಿಂದ ಇವತ್ತು ನೋಡಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹೋದ ಬಾರಿಗೆ ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದೆ ಆ ಟೈಮಲ್ಲಿ ನಾವು ನೂರು ಕೋಟಿ ರೂಪಾಯಿ ಪ್ರೊಜೆಕ್ಟನ್ನು ಶಾಂಕ್ಷನ್ ಮಾಡಿ ನೂರು ಕೋಟಿಯಿಂದ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರುವಂಥ ದರ್ ಒಂದು ಹಳ್ಳಿಗೂ ಕೂಡ ಶುದ್ಧ ನೀರು ಅನ್ನೋಂಥ ವ್ಯವಸ್ಥೆಗೆ ನಾವು ನೂರು ಕೋಟಿ ಪ್ರಾಜೆಕ್ಟ್ ಮಾಡಿ ಅವತ್ತು ನಾವು ನೀರು ತರಕತ್ತೇವೆ ಬಟ್ ಅಲ್ಲಿಂದ ನೀರು ನಮ್ಗೆ ಈಗಾಗಲೇ ಅಲ್ಲಿಂದ ಪೈಪ್ಲೈನ್ ಆಗೈತಿ ಇನ್ ಜಾಸ್ಟ್ ಬಹಳ ಶಾರ್ಟ್ ಇದ್ರೊಳಗೆ ಉಳತ್ತ ನಮ್ದು ಆತಂದ್ರೆ ಇಡೇ ಧಾರವಾಡ ಜಿಲ್ಲೆಗೆ ಕುಡಿ ನೀರು ಅಂತ ವ್ಯವಸ್ಥೆ ಐತಿ ಯಾಕಂದ್ರೆ ಮಲಪ್ಪುರ ಭಾಗ ಸಾಕಷ್ಟು ದೊಡ್ಡ ದೊಡ್ಡ ಸಿಟಿಗಳು ಸಿಟಿಗಳದವು ಹಂಗಾಗಿ ಈಗ ಇಂಡಸ್ಟ್ರಿ ಏರಿಯಾ ಕೂಡ ಬಹಳ ದೊಡ್ಡ ಪ್ರಮಾಣ ಡೆವಲಪ್ ಇದು ಮೊದ್ಲಿನ ಇಂಡಸ್ಟ್ರಿಯಲ್ ಏರಿಯಾ ಅಲ್ದನ್ನ ನಾವು ಮೊದ್ಲು ಸಾವಿರಾರು ಎಕರೆ ಎರಡು ಸಾವಿರ ಚಿಲ್ಲರ ಎಕರೆ ಇತ್ತು ಮೊದಲು ಇವತ್ತು ನಾವು ಹೊಸದಾಗಿ ಎಕ್ವೇಶನ್ ಮಾಡಿದ್ದು ಆರು ಸಾವಿರದ ಚಿಲ್ಲರ ಎಕರೆ ಎಕ್ವಿಷನ್ ಮಾಡಿದ್ವಿ ಎಂಟು ಸಾವಿರ ಎಕರೆ ವಿಸ್ತರಣದಲ್ಲಿ ಇವತ್ತು ಹೊಸ ಹೊಸ ಇಂಡಸ್ಟ್ರಿಗಳು ಬರಾಗತ್ತವು ಅಂತ ದೊಡ್ಡ ಇಂಡಸ್ಟ್ರಿ ಬರುವಂತ ಟೈಮಲ್ಲಿ ನಮ್ಗೆ ನೀರಿನ ವ್ಯವಸ್ಥೆ ಬೇಕೇ ಬೇಕಾಗುತ್ತೆ ಆಮೇಗ ಬೆಳಗಾವ್ ವಿರೋಧ ಮಾಡೋದು ಕೂಡ ತಪ್ಪು ಯಾಕಂದ್ರೆ ಅಲ್ಲಿ ಇಂಡಸ್ಟ್ರಿ ಡೆವಲಪ್ ಆತಂದ್ರೆ ಬೆಳಗಾವದ ಯುವಕರಿಗೆ ಕೂಡ ಸಾಕಷ್ಟು ಮಂದಿಗೆ ಉದ್ಯೋಗ ಅವಕಾಶಗಳು ಸಿಗುವಂತ ವ್ಯವಸ್ಥೆ ಆಗುತ್ತೆ ಆ ವಿರೋಧ ಮಾಡೋದು ತಪ್ಪು ಅನ್ನೋದ್ ಕೂಡ ಹೇಳ ಪ್ರತಿಮೆ ಸಂಪುಟ ವಿಸ್ತರಣೆ ಆದ್ರೆ ನಾನು ನಾನು ಈ ಬಾರಿಗೆ ವಿಸ್ತರಣೆ ಆದ್ರೆ ನಾ ಈ ಸಲ ಮಂತ್ರಿ ಆಗಿ ಹಾಕಿನಿ ಕನ್ನಡಿಗರ ಮೆಚ್ಚಿನ ನಿಮ್ಮ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು